ಒಂಬೈನೂರ ತೊಂಬತ್ಮೂರನೇ ಇಸ್ವಿನಲ್ಲಿ ನಾನು ಮೊದಲನೇ ವಿಶ್ವ ದಾಖಲೆ ಮಾಡಿದ್ದು. ಆವಾಗಿನಿಂದ ಇವಾಗಿನ ತನಕ ಸತತವಾಗಿ ಮಾಡಿ ಇದುವರೆ ತನಕ ನೂರ ಇಪ್ಪತ್ತ್ಮೂರು ವಿಶ್ವ ದಾಖಲೆ ಮಾಡಿದ್ದೀನಿ.
ನೂರ ಇಪ್ಪತ್ಮೂರು ಅದು ವಿಶ್ವ ದಾಖಲೆ.
ಮೂರು ಹತ್ತು ಎಲ್ಲ ವಿಶ್ವ ದಾಖಲೆಗಳು, ಹತ್ತು ರಾಷ್ಟ್ರೀಯ ದಾಖಲೆ ಆಗಿದೆ. ಭಾರತದಲ್ಲಿ ಅತಿ ಹೆಚ್ಚು ವಿಶ್ವ ದಾಖಲೆ ಮಾಡಿರುವಂಥ ವ್ಯಕ್ತಿ ನಾನು ಅಂತ ಅಫಿಷಿಯಲ್ ಆಗಿ ಗುರುತಿಸಲ್ಪಟ್ಟಿದ್ದೀನಿ.
ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ. ಹಾಂ, ಭಾಳ ಚೆನ್ನಾಗಿದ್ದೀನಿ ಸರ್.
ಓಕೆ, ದಾಖಲೆಗಳ ಸರ್ದಾರ ಅಂತಾರೆ. ನಿಮ್ಮ ದಾಖಲೆಗಳ ಸರ್ದಾರರ ಮನೆಗೆ ಬಂದು ಈ ನೀವು ಒಂದು ಮ್ಯೂಸಿಯಂ ಕೂಡ ದಾಖಲೆ ಅಂತ ಕೇಳ್ಪಟ್ವಿ.
ಹೌದು,
ಸೊ ತಮ್ಮ ಇಂಟ್ರಡಕ್ಷನ್ ಮತ್ತು ಹಾಗೆ ಈ ದಾಖಲೆಗಳ ಮ್ಯೂಸಿಯಂ ಬಗ್ಗೆ ಸಂಪೂರ್ಣವಾಗಿ ವಿವರಿಸಬಹುದಾ?
ಖಂಡಿತವಾಗಿ. ನಾನು ಎಸ್ ರಮೇಶ್ ಬಾಬು ಅಂತ. I am a professor and I am a P H D holder. So I am Professor Doctor S Ramesh Babu. ನಾನು ಟಾಟಾ ಇನ್ಸ್ಟಿಟ್ಯೂಟ್ನಲ್ಲಿ ಪಿ ಹೆಚ್ ಡಿ ಮಾಡಿದ್ದೀನಿ ಮೆಟಲರ್ಜಿನಲ್ಲಿ. ನನ್ನ ವೃತ್ತಿಯೆಲ್ಲ ಮೆಟಲರ್ಜಿನಲ್ಲಿ ಇದ್ದಿದ್ದು. ನಾನು ಪ್ರವೃತ್ತಿಯಾಗಿ ನಾನು ವಿಶ್ವ ದಾಖಲೆಗಳನ್ನು ಸ್ಥಾಪನೆ ಮಾಡೋಕ್ಕೆ ಶುರು ಮಾಡಿದ್ದೆ. ಸಾವಿರದ ಒಂಬೈನೂರ ತೊಂಬತ್ಮೂರನೇ ಇಸ್ವಿನಲ್ಲಿ ನಾನು ಮೊದಲನೇ ವಿಶ್ವ ದಾಖಲೆ ಮಾಡಿದ್ದು. ಆವಾಗಿನಿಂದ ಇವಾಗಿನ ತನಕ ಸತತವಾಗಿ ಮಾಡಿ ಇದುವರೆ ತನಕ ನೂರ ಇಪ್ಪತ್ತ್ಮೂರು ವಿಶ್ವ ದಾಖಲೆ ಮಾಡಿದ್ದೀನಿ.
ನೂರ ಇಪ್ಪತ್ಮೂರು ಅದು ವಿಶ್ವ ದಾಖಲೆ.
ಮೂರು ಹತ್ತು ಎಲ್ಲ ವಿಶ್ವ ದಾಖಲೆಗಳು, ಹತ್ತು ರಾಷ್ಟ್ರೀಯ ದಾಖಲೆ ಆಗಿದೆ. ಭಾರತದಲ್ಲಿ ಅತಿ ಹೆಚ್ಚು ವಿಶ್ವ ದಾಖಲೆ ಮಾಡಿರುವಂಥ ವ್ಯಕ್ತಿ ನಾನು ಅಂತ ಅಫಿಷಿಯಲ್ ಆಗಿ ಗುರುತಿಸಲ್ಪಟ್ಟಿದ್ದೀನಿ ಕೂಡ. ಸೊ ನಾನು ನನ್ನ ವಿಶ್ವ ದಾಖಲೆಗಳನ್ನು ಮಾಡುವಾಗ ಇವು ಉಪಯೋಗಿಸಿದಂಥ ಪರಿಕರಗಳು, ನಂದು ಬಂದಿರೋ ಸರ್ಟಿಫಿಕೇಟ್ಗಳು, authentication documents, photographs, newspaper clips, awards, honours, ಇದನ್ನೆಲ್ಲ ಒಂದು ಕಡೆ ಡಿಸ್ಪ್ಲೇ ಮಾಡಿ ನಮ್ಮ ಮ್ಯೂಸಿಯಂ ಒಳಗಡೆ ಬಂದು ಹೋಗೋ ಜನಗಳಿಗೆ ಉತ್ತೇಜಿಸಬೇಕು ಅನ್ನೋ ಒಂದು ಗುರಿಯಿಂದ ನಾನು ಈ ಮ್ಯೂಸಿಯಂನ ಸ್ಥಾಪನೆ ಮಾಡಿದ್ದೀನಿ. ಇದು ನನ್ನ ಹಲ್ರೆ ಫಾರ್ಮ್ ಹೌಸ್ನಲ್ಲಿ ಮಾಡಿರುವಂಥ ಮ್ಯೂಸಿಯಂ ಇದು.
ಫಾರ್ಮ್ ಹೌಸ್ ಮ್ಯೂಸಿಯಂ.
ಫಾರ್ಮ್ ಹೌಸಲ್ಲಿ ಇದ್ದೀನಿ. ಇದು ನಂಜನಗೂಡಿಂದ ಇಪ್ಪತ್ತು ಕಿಲೋಮೀಟರ್ ದೂರ ಹಲ್ರೆ ಅಂತ ಹಳ್ಳಿ. ಈ ಹಳ್ಳಿನಲ್ಲಿ ಇದು ಹತ್ತು square entirely for the museum. ಇದರಲ್ಲಿ ಸುಮಾರು ಒಂದು ಐದು ಸಾವಿರಕ್ಕೂ ಮೇಲ್ಪಟ್ಟು ವಸ್ತುಗಳನ್ನ ಡಿಸ್ಪ್ಲೇ ಮಾಡಲಾಗಿದೆ. ಹೌದು, ಸೊ ನಾನು ಒಂದು ಕಡೆಯಿಂದ ನಿಮಗೆ ಏನೇನು ಡಿಸ್ಪ್ಲೇ ಮಾಡಿದೀವಿ ಅಂತ ವೆರೈಟಿ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ನಾನು ದಾಖಲೆಗೆ ಉಪಯೋಗಿಸಿದಂಥ ಗಾಳಿಪಟ ಇದು. ಈ ಗಾಳಿಪಟದಲ್ಲಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಈ ಬಾಲ ಈ ಬಾಲಂಗೋಚಿ ಉದ್ದ ಆರ್ನೂರ ಇಪ್ಪತ್ತ್ಮೂರು ಮೀಟರ್. ಆರ್ನೂರ ಇಪ್ಪತ್ತ್ಮೂರು ಮೀಟರ್ ಅಂದ್ರೆ ಅರ್ಧ ಕಿಲೋಮೀಟರ್ಗಿಂತ ಜಾಸ್ತಿ ಉದ್ದದ ಬಾಲಂಗೋಚಿನ ಈ ಗಾಳಿಪಟದಲ್ಲಿ ಎತ್ತರ ಹಾರಿಸಿ ದಾಖಲೆ ಮಾಡಿದ್ದೆ.
ಯಾವಾಗ ಅದು?
ಆ ಇದು ಸಾವಿರದ ಒಂಬೈನೂರ ತೊಂಬತ್ತ ಆರನೇ ತೊಂಬತ್ತ ಏಳನೇ ಇಸ್ವಿನಲ್ಲಿ ಮಾಡಿದ್ದು. ಆ ಒರಿಜಿನಲ್ ಗಾಳಿಪಟ ಒರಿಜಿನಲ್ ಇದನ್ನ ಪ್ರಿಸರ್ವ್ ಮಾಡಿದ್ದೀನಿ. ಇದೊಂದು ಎಲ್ಲ ಪ್ರತಿಯೊಂದನ್ನು ಶೇಖರಣೆ ಮಾಡಿದ್ದೀನಿ.
ಸೊ ನೀವು ದಾಖಲೆ ಮಾಡಿದ್ದನ್ನೆಲ್ಲ ಶೇಖರಣೆ ಮಾಡಿ ಇಟ್ಕೊಂಡಿದ್ದೀರಾ?
ಆ ಆದ ಆ ಒರಿಜಿನಲ್ ಬಾಲಂಗೋಚಿನ ಸುತ್ತಿದಂಥ ಥರ್ಮೋಕೋಲ್ ಆಸಿಡ್ ಕಂಟೈನರ್ ಕೂಡ ಇಲ್ಲಿ ಇದೆ. ಇದೆಲ್ಲ ನಾನು ನಾನು ಫುಟ್ಬಾಲ್ನಲ್ಲಿ ರೆಕಾರ್ಡ್ ಮಾಡಿದ್ದೆ. ಒಂದು ನಿಮಿಷದಲ್ಲಿ ತೊಂಬತ್ತೊಂದು ಫುಟ್ಬಾಲ್ನ ಗೋಲ್ಸ್ ಮಾಡಿದ್ದೆ. ಸೊ ಇಲ್ಲಿ ನೀವು ನೋಡ್ತಿರೋಂಥ ಇಲ್ಲಿರೋದು ಅಲ್ಲಿರೋದು ಇದೆಲ್ಲ ಫುಟ್ಬಾಲ್ಸು, ಇದೆಲ್ಲ ಒಂದು ನಿಮಿಷದಲ್ಲಿ ಮಾಡಿದ್ದ ಗೋಲ್ ಹೊಡೆದಿದ್ದಂಥ ಫುಟ್ಬಾಲ್ಗಳು.
ಇದು ಯಾವಾಗಿಂದ ಸರ್?
ಇದು ಪ್ರಪಂಚದ ಅತ್ಯಂತ ಉದ್ದ ಸ್ಕಿಪ್ಪಿಂಗ್ ರೋಪ್ನಲ್ಲಿ ನಾನು ಸ್ಕಿಪ್ ಮಾಡ್ತಿರೋದು ವಿಶ್ವ ದಾಖಲೆ. ಇದು ನಾನು ಸೀನಿಯರ್ ಸಿಟಿಸನ್ ಆಗಿರುವಾಗ ಮಾಡಿರುವಂಥ ದಾಖಲೆ. ಅರವತ್ತ ಎರಡನೇ ವಯಸ್ಸಿನಲ್ಲಿ ನಾನು ಈ ರೆಕಾರ್ಡನ್ನ, ಇದು ನಲವತ್ತಾರು ಅಡಿ ಉದ್ದದ ಸ್ಕಿಪ್ಪಿಂಗ್ ರೋಪ್ನಲ್ಲಿ ಈ ವಿಶ್ವ ದಾಖಲೆ ಮಾಡಿದ್ದೀನಿ. ಇದು ನನ್ನ ಗಿನ್ನಿ ಸರ್ಟಿಫಿಕೇಟ್ ಟೇಬಲ್ ಟೆನ್ನಿಸ್ನಲ್ಲಿ ಬಂದಿರೋದು. ನೋಡಿ, ಇದೆಲ್ಲ ನಾನು these are the displays of ಸುಮ್ಮನೆ ಒಂದೊಂದು ಸ್ಯಾಂಪಲ್ ಒಂದೊಂದು ನ್ಯೂಸ್ ಪೇಪರ್ ಕ್ಲಿಪ್ ಹಾಕಿದ್ದೀನಿ ಒಂದೊಂದು ರೆಕಾರ್ಡ್ಗೆ. ಟೋಟಲ್ ಒಂದು ಸುಮಾರು ಒಂದು ಎಂಟುನೂರು ನ್ಯೂಸ್ ಪೇಪರ್ ಕ್ಲಿಪ್ಸ್ ಇದೆ.
ಅವಾಗೆಲ್ಲ ಕವರ್ ಮಾಡಿದ್ದಾರೆ.
ಇದರಲ್ಲಿ ಡಿಸ್ಪ್ಲೇ ಮಾಡಿರೋದು ಒಂದು ಏಳ್ನೂರು ಮಾಡಿದ್ದೀನಿ. ಆಮೇಲಿರೋದೆಲ್ಲ ನಂಗೆ ಬಂದಿರೋ ಅವಾರ್ಡ್ಸು, ಆನರ್ಸು, ನನಗೆ ಅಲ್ಲಲ್ಲಿ ಕೊಟ್ಟಿರೋ ಪ್ರಶಸ್ತಿಗಳು, ನನ್ನ ಕಡೆ ಕರೆದಾಗ ಸನ್ಮಾನ ಮಾಡಿರ್ತಾರೆ ಅದರದ್ದು, ಅದನ್ನೆಲ್ಲ ಮೇಲ್ಗಡೆ ಡಿಸ್ಪ್ಲೇ ಮಾಡಿದ್ದೀನಿ. ಆ ನೀವು ಏನು ನೋಡ್ತಾ ಇದ್ದೀರಾ ಪ್ರೈಸ್ ಕಪ್ಸು, ಅದು ಕೂಡ ನನ್ನ ದಾಖಲೆಗೆ ಸಂಬಂಧಪಟ್ಟಿದ್ದು. ನಾನು ಹದಿನಾಲ್ಕನೇ ವಯಸ್ಸಿನಲ್ಲಿ ಒಳ್ಳೆ ಡಿಬೇಟರ್ ಆಗಿದ್ದೆ. ಚರ್ಚಾ ಸ್ಪರ್ಧೆಯಲ್ಲಿ ಅತ್ಯಂತ ಹೆಚ್ಚು ಇಂಡಿವಿಜುವಲ್ ಪ್ರೈಸಸ್ ತೊಗೊಂಡಿದ್ದ ಕೀರ್ತಿ ನನ್ನ ಹೆಸರಲ್ಲಿದೆ, ನ್ಯಾಷನಲ್ ರೆಕಾರ್ಡು. ಸೊ ಅದೆಲ್ಲ ನಾ ಪ್ರೈಸ್ ಕಪ್ಸ್ ಆವಾಗ ಬಂದಿರಿದ್ದು. ಈಗ ನನಗೆ ಅರವ ಎಪ್ಪತ್ತು ವರ್ಷ ಆಗ್ತಾ ಬಂತು, ಅದು ಹದಿನಾಲ್ಕನೇ ವಯಸ್ಸು. ಸೊ ಸುಮಾರು ಒಂದು ಐವತ್ತಾರು ವರ್ಷದ ಹಿಂದಿನ <laughs> ಪ್ರೈಸ್ ಕಪ್ಸು ಅದೆಲ್ಲ ಇಲ್ಲಿ ಡಿಸ್ಪ್ಲೇ ಮಾಡಿದೆ ನೋಡಿ. ಆಮೇಲೆ ಬೇರೆ ಬೇರೆ ಬುಕ್ಸ್ ಆಫ್ ರೆಕಾರ್ಡ್ಸ್ಗೆ ಇದನ್ನು ದರ್ಜ ದರ್ಜಿಸೋಕ್ಕೆ ಕಳಿಸ್ತಿರ್ತೀವಿ. ಅವ್ರು ಕೊಟ್ಟಿರೋ ಸರ್ಟಿಫಿ ಉದಾಹರಣೆಗೆ Limca book of records certificates, India book of records certificates, ಮತ್ತು ಅಸಿಸ್ಟ್ ವರ್ಲ್ಡ್ ರೆಕಾರ್ಡ್ಸ್ ರಿಸರ್ಚ್ ಫೌಂಡೇಶನ್ದು, ಮತ್ತು ಯುನೀಕ್ ವರ್ಲ್ಡ್ ರೆಕಾರ್ಡ್ಸ್ದು ಸರ್ಟಿಫಿಕೇಟ್ಸು.
That is a world record.
ಹಾಂ, ಎಲ್ಲ ಇದೆಲ್ಲ ಎಲ್ಲ ಇದೆಲ್ಲಾನು ವರ್ಲ್ಡ್ ರೆಕಾರ್ಡ್ಸ್ನೇ ಮಾಡಿರುವಂಥದ್ದು. ಮತ್ತು ಇದು ಇಲೈಟ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ನವರು ಕೊಂಡಿದ್ರೆ.
ಯಾವ್ದಕ್ಕೆ ಬಂದಿದ್ದು?
ಇದು ನಂದು ಸ್ಯಾಂಡ್ವಿಚ್ ಮೇಕಿಂಗ್ನಲ್ಲಿ ಒಂದು ಒಂದು ಗಂಟೆನಲ್ಲಿ ನೂರ ಎಂಟು ಸ್ಯಾಂಡ್ವಿಚ್ ಮೇಕಿಂಗ್ದಲ್ಲಿ ಮಾಡಿದ್ದಿದ್ದು ರೆಕಾರ್ಡು.
ಯಾರು ಮಾಡದೇ ಇರೋದನ್ನ ನೀವು ಮಾಡೋದು.
ಹೌದು, ಎಲ್ಲ ನನ್ನ ನೂರ ಇಪ್ಪತ್ತ್ಮೂರು ವಿಶ್ವ ದಾಖಲೆ, ಹತ್ತು ರಾಷ್ಟ್ರೀಯ ದಾಖಲೆ ಇದೆಯಲ್ಲ, ಎಲ್ಲ ವಿಭಿನ್ನವಾದ ಕ್ಷೇತ್ರದಲ್ಲಿರೋದು. ಇದೆಲ್ಲ ನೋಡಿ ನಂದು ಬೇರೆ ಬೇರೆ ವಾಲಿಬಾಲು, ಥ್ರೋಬಾಲು, ಫುಟ್ಬಾಲ್.
ವಾಲಿಬಾಲ್ ಅಲ್ಲಿ ಏನ್ ಮಾಡಿದ್ರಿ?
ವಾಲಿಬಾಲ್ನಲ್ಲಿ ಲಾಂಗೆಸ್ಟ್ ವಾಲಿಬಾಲ್ ರ್ಯಾಲಿ ಮಾಡಿದ್ದೀವಿ, ಫಾಸ್ಟೆಸ್ಟ್ ವಾಲಿಬಾಲ್ ರ್ಯಾಲಿ ಮಾಡಿದ್ದೀವಿ.
ಅಂದ್ರೆ ಲಾಂಗೆಸ್ಟ್ ರ್ಯಾಲಿ.
ಒಂದು ಸಲಾನು ಬಿಡದಿರ ರ್ಯಾಲಿ, ಮೂರುವರೆ ಸಾವಿರ ರ್ಯಾಲಿ ಒಂದು ಗಂಟೆ ರ್ಯಾಲಿ, ಥ್ರೋ ವಾಲಿ ವಾಲಿ ವಾಲಿಬಾಲ್ದು, ಅದೇ ಥರ ಥ್ರೋಬಾಲ್ದು, ಆ ಥರ ಎಲ್ಲ ಬೇರೆ ಬೇರೆ ರ್ಯಾಲಿ ಮಾಡಿರೋದು.
ಓಕೆ.
ಬಾಸ್ಕೆಟ್ ಬಾಲ್ನಲ್ಲಿ ಹೈಯೆಸ್ಟ್ ಬಾಸ್ಕೆಟ್ಸ್ ಹಾಕಿರೋದು, ಬಾಸ್ಕೆಟ್ ಬಾಲ್ ಡ್ರಿಬಲ್ ರನ್ ಮಾಡಿರೋದು, one hour non stop football ಆಡಿರೋದು, ಈ ಥರ ಎಲ್ಲ ಬೇರೆ ಬೇರೆ ಇದು ಇದೆ. ಮತ್ತು ನೋಡಿ ಇಲ್ಲಿ ಇದು ಫಾಸ್ಟೆಸ್ಟ್ ಗಿಫ್ಟ್ ರ್ಯಾಪಿಂಗ್ ಮಾಡಿದ್ದಿದ್ದು ರೆಕಾರ್ಡ್ದು ಸ್ಯಾಂಪಲ್ಗೆ ಒರಿಜಿನಲ್ ಗಿಫ್ಟ್ ರ್ಯಾಪ್ ಮಾಡಿರೋದು ಇಟ್ಟಿದೆ. ಸ್ಯಾರಿ ಬಾಕ್ಸ್ ಒಂದು ಗಂಟೆನಲ್ಲಿ ಇನ್ನೂರ ಹದಿನಾರು ಬಾಕ್ಸಸ್ ರ್ಯಾಪ್ ಮಾಡಿದ್ದೆ. ಇದು ವಿಶ್ವ ದಾಖಲೆ ಬಾಲಂಗೋಚಿ ಇದು. ಇದು ಬಾಕ್ಸಿಂಗಲ್ಲಿ ರೆಕಾರ್ಡ್ ಮಾಡಿದ್ದೆ, ಆ ಒರಿಜಿನಲ್ ಬಾಕ್ಸಿಂಗ್ ಪ್ಯಾಡ್ಸ್ ಇದೆ ಇಲ್ಲಿ. ಇದು ಗಿನ್ನಿಸ್ ದಾಖಲೆ ಮಾಡಿದ್ದಂಥ ಕ್ಯಾರಮ್ದು ಪಾನ್ ಸೆಟ್ಟು ಒರಿಜಿನಲ್ ಐವರಿ ಸ್ಟ್ರೈಕರ್ ಆಗಿರ್ಬೋದು, ಟೆನ್ನಿಸಲ್ಲಿ ಮಾಡಿದ ರೆಕಾರ್ಡ್ದು, ಬ್ಯಾಡ್ಮಿಂಟನ್ ರೆಕಾರ್ಡ್ದು, ಫ್ರಿಸ್ಬಿ ರ್ಯಾಲೀಸು, ಹಾಕಿದು ಎಲ್ಲ ಇದೆ. ನಾನು ಇಪ್ಪತ್ತೈದನೇ ವಯಸ್ಸಿನಲ್ಲಿ ಕರ್ನಾಟಕ ಫುಲ್ ಸೈಕಲ್ ಟೂರ್ ಮಾಡಿದ್ದೆ ನೋಡಿ, ಅದ್ರ ನೆನಪಾಗದು ಇಟ್ಟಿದ್ದೀನಿ. ಎರಡು ಸಾವಿರದ ಎಂಟುನೂರ ಐವತ್ತು ಕಿಲೋಮೀಟರು ಇಪ್ಪತ್ತೈದುವರೆ ದಿವಸದಲ್ಲಿ ಕವರ್ ಮಾಡಿದ್ದಿದ್ದು. ಇದು ಆ ಲಾಂಗೆಸ್ಟ್ ಸ್ಕಿಪ್ಪಿಂಗ್ ರೋಪ್ ಹೇಳಿದ್ನಲ್ಲ, ಇದು ಸ್ಕಿಪ್ಪಿಂಗ್ ರೋಪ್ ನಲ್ವತ್ತಾರು ಅಡಿ ಇದ್ದಿದ್ದು ಸ್ಕಿಪ್ಪಿಂಗ್ ರೋಪ್. ಮತ್ತು ಅದರಲ್ಲೇ ಇನ್ನೊಂದು ಗಿನ್ನಿಸ್ ರೆಕಾರ್ಡ್ ಬ್ರೇಕ್ ಮಾಡಿದ್ದೆ, ಮೂವತ್ತು ಸೆಕೆಂಡ್ನಲ್ಲಿ ಹೈಯೆಸ್ಟ್ ಸ್ಕಿಪ್ಸು. ಇದೆಲ್ಲನೂ ಟೇಬಲ್ ಟೆನ್ನಿಸ್ನಲ್ಲಿ ಮಾಡಿರುವಂಥ ಅಲ್ಲಿ ಸರ್ಟಿಫಿಕೇಟ್ ಇದೆ ಟೇಬಲ್ ಟೆನ್ನಿಸ್ದು. ಇದು ಟೇಬಲ್ ಟೆನ್ನಿಸ್ ಬ್ಯಾಟ್ಸ್ ಯೂಸ್ ಮಾಡಿ ಮಾಡಿರುವಂಥದ್ದು. ಇದು ಚಪಾತಿ ಲಟ್ಸು ಮಣೆ ಇದೆಯಲ್ಲ, ಅದರಲ್ಲಿ ಪೂರಿ ಮೇಕಿಂಗ್ ರೆಕಾರ್ಡ್ದು ಮಾಡಿರೋ ಆ ಪೂರಿ ಕ ಇದು ಸೌತೆಕಾಯಿ ಕಟ್ ಮಾಡಿದ ರೆಕಾರ್ಡ್ ಒಂದು ಲಕ್ಷ ಚೂಸ್ ಮಾಡಿದ್ದೆ, ಒಂದು ಲಕ್ಷ ಇಪ್ಪತ್ತು ಸಾವಿರ ಒಂದು ಅದನ್ನ ಕಟ್ ಮಾಡಿದ್ದ ಚಾಕು ಕೂಡ ಡಿಸ್ಪ್ಲೇ ಮಾಡಿದ್ದೆ. ಸೊ ಈ ಥರ ಎಲ್ಲ ನಾನು ರೆಕಾರ್ಡ್ ಯೂಸ್ ಮಾಡಿರೋವಂಥದ್ದು ನೋಡಿ. ಇಲ್ಲಿ ಇಲ್ಲಿ ನೀವು ನೋಡ್ಬೋದು, ಇದು ರೋಸ್ ಕಲರ್ ಮತ್ತು ಯೆಲ್ಲೋ ಕಲರ್ದು ಇಷ್ಟೊಂದು ಪೇಪರ್ ಪ್ಲೇನ್ಸ್ ಇದೆ. ಯಾಕಪ್ಪ ಇಟ್ಟಿದ್ದಾರೆ ಯೇಸು? ಇಲ್ಲಿ ನೀವು ಏನು ನೋಡ್ತಿದ್ರೆ ಇದು ಮುನ್ನೂರು ಪೇಪರ್ ಪ್ಲೇನ್ಸ್ ಇದೆ. ಇಷ್ಟು ಮುನ್ನೂರು ಪ್ಲೇನ್ಸ್ನ ಒಂದು ನಿಮಿಷದಲ್ಲಿ ಹಾರಿಸಿದ್ದೀನಿ, ಅದು ವಿಶ್ವ ದಾಖಲೆ. ಇದ್ರ ಪಕ್ಕ ಇರೋದು ಇದು ಒಂದು ಒಂದು ಅವರ್ನಲ್ಲಿ ನೈಂಟಿ ಕೈಟ್ಸ್ಗೆ ಸೂತ್ರ ಹಾಕಿರೋದು, ಬ್ರೈಡ್ಲಿಂಗ್ ಅಂತಾರೆ. ಇದ್ರ ಪಕ್ಕ ಇಟ್ಟಿರೋ ರಾಕೆಟ್ಸ್ ಇದು ಒನ್ ಅವರ್ನಲ್ಲಿ ಮಾಡಿ ಹಾರಿಸಿರೋದು ಇನ್ನೂರ ಅರವತ್ನಾಲ್ಕು ಪೇಪರ್ ಪ್ಲೇನ್ಸ್. ಸೊ ನಾನು ಏನೇನು ಒರಿಜಿನಲ್ ಯೂಸ್ ಮಾಡಿದ್ದೀನೋ ರೆಕಾರ್ಡ್ ಅದಷ್ಟು ಡಿಸ್ಪ್ಲೇ ಆಗುತ್ತೆ. ಇದೆಲ್ಲ ನಾನು ಒಂದು ಗಂಟೆನಲ್ಲಿ ನೂರ ಅರವತ್ತೊಂಬತ್ತು ಗಾಳಿಪಟ ಮಾಡಿ ವಿಶ್ವ ದಾಖಲೆ ಮಾಡಿದ್ದೆ.
ಇದ್ರ ವಿಶೇಷತೆ ಅಂತಂದರೆ ಇದನ್ನು ಟೀಚರ್ಸ್ ಡೇ ದಿನ ಮಾಡಿ ನಾನು ಓದಿದ ಸ್ಕೂಲ್ ಶೇಷಾದ್ರಿಪುರಂ ಸ್ಕೂಲ್ ನಮ್ಮ ಟೀಚರ್ಸ್ಗೆ ಡೆಡಿಕೇಟ್ ಮಾಡಿದೆ. ಏನಪ್ಪ ನಿಮ್ಗೆ ಆಶ್ಚರ್ಯ ಆಗ್ಬೋದು ಅಂದರೆ, ನಾನು ಇದನ್ನು ಮಾಡಿದಾಗ ನನಗೆ ಐವತ್ತೈದು ವರ್ಷನೋ ಏನೋ, ನನಗೆ ಸೈನ್ಸ್ ಹೇಳ್ಕೊಟ್ಟಿದ್ದ ಟೀಚರು ಬಂದು ಕೂತ್ಕೊಂಡು ನೋಡಿದ್ರು ಈ ದಾಖಲೆನ. ಅವ್ರಿಗೆ ಆಗ ಎಂಬತ್ತು ವರ್ಷ. ಇದೆಲ್ಲ ನಂಗೆ ಬಂದಿರೋ ಕೆಲವು ಮೆಡಲ್ಸು ಅದು. ಇಲ್ಲಿ ನೀವು ನೋಡೋವಂಥ ಈ ಏನಪ್ಪ ಬುಕ್ಸ್ಗೆಲ್ಲ ರ್ಯಾಪರ್ ಹಾಕಿ ಒನ್ ಅವರ್ನಲ್ಲಿ ತೊಂಬತ್ತ ಏಳು ಬುಕ್ಸ್ಗೆ ರ್ಯಾಪರ್ ಮಾಡಿ ಎಲ್ಲ ಸೆಲೋ ಟೇಪೆಲ್ಲ ಹಾಕಿ ಮಾಡಿರೋ ವಿಶ್ವ ದಾಖಲೆದು ಇದು. ಇಲ್ಲಿ ನೋಡ್ತೀರಾ ತುಂಬ ಫೋಟೋಸ್ ಇಟ್ಟು, ಯಾಕಪ್ಪ ಇಟ್ಟಿದೆ ಫೋಟೋಸ್ ಅಂದರೆ ಒನ್ ಅವರ್ನಲ್ಲಿ ಎರಡು ಸಾವಿರದ ಇನ್ನೂರ ಎಂಬತ್ನಾಲ್ಕು ಫೋಟೋಸ್ಗೆ ಆಟೋಗ್ರಾಫ್ ಮಾಡಿದ್ದೀನಿ. <laughs> ಸೊ ಈ ಥರ ಎಲ್ಲ ಇದು ಎನ್ವೆಲಪ್ಸ್ ನೋಡ್ತೀರಲ್ಲ, ಒಂದು ಸೈಡ್ ಯೂಸ್ ಮಾಡಿರುವಂಥ ಶೀಟ್ಸ್ನ ಯೂಸ್ ಮಾಡಿ ಒನ್ ಅವರ್ನಲ್ಲಿ two hundred and twenty five A four size long envelopes ಮಾಡಿ ರೆಕಾರ್ಡ್ ಮಾಡಿದ್ದೆ. ಇದೆಲ್ಲ ಶಟಲ್ ಬ್ಯಾಡ್ಮಿಂಟನ್ದು ರೆಕಾರ್ಡ್ಸ್ದು.
ಸರ್, ಬೇರೆಯವರು ಕೂಡ ನಿಮ್ಮ ದಾಖಲೆ ತರನೇ ಮಾಡಿರ್ಬೋದು, ಬಟ್ ಯಾರು ಅಥೆಂಟಿಕ್ ಆಗಿ ಇಟ್ಕೊಂಡಿಲ್ದೇನೂ ಇರಬಹುದು.
ಇಲ್ಲ ಇಲ್ಲ, ಇಲ್ಲಿ ಮಾಡಿರೋದೆಲ್ಲನೂ ವಿಶ್ವ ಸುಮ್ಮನೆ ಬರೀ ನಾ ಮಾಡಿರೋದನ್ನ ಇಟ್ಟಿರೋದಲ್ಲ, ಇದೆಲ್ಲ ವಿಶ್ವ ದಾಖಲೆ ಅಂತ ಪರಿಗಣಿಸಲ್ಪಟ್ಟಿರುವಂಥ ದಾಖಲೆಗಳ ಪರಿಕರಗಳು ಮಾತ್ರನೇ. ಆ ಯಾರು ವಿಶ್ವದಲ್ಲಿ ಫಾಸ್ಟೆಸ್ಟ್ ಮಾಡಿರ್ತಾರೋ, ಲಾಂಗೆಸ್ಟ್ ಮಾಡಿರ್ತಾರೋ, ಹೈಯೆಸ್ಟ್ ಮಾಡಿರ್ತಾರೋ ಅದನ್ನ ಮಾತ್ರ ವಿಶ್ವ ದಾಖಲೆ ಅಂತ ಪರಿಗಣಿಸಲ್ಪಡುತ್ತೆ. ಸೊ ಪ್ರತಿಯೊಂದು ರೆಕಾರ್ಡ್ ಮಾಡೋಕೆ ಮುಂಚೆ ಇದೆಲ್ಲ ತುಂಬ ಡೀಟೇಲ್ ಆಗಿ ಅದೆಲ್ಲ ಗೂಗಲ್ ಸರ್ಚ್ ಎಲ್ಲ ಮಾಡಿರತ್ತೆ. ಅದರಿಂದ ನಿಖರವಾಗಿ ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಇದು ನೂರ ಒಂದು ಹಾಕಿ ಬಾಲ್ಸ್ ಇದೆ. ನೂರ ಒಂದು ಹಾಕಿ ಬಾಲ್ಸ್ನ ಒಂದು ಮಿನಿಟ್ನಲ್ಲಿ ಗೋಲ್ ಮಾಡಿ ವಿಶ್ವ ದಾಖಲೆ ಮಾಡಿದ್ದೀನಿ. <laughs> ಇದು ಒಂದು ನಿಮಿಷದಲ್ಲಿ ಮ್ಯಾಕ್ಸಿಮಮ್ ಲಾನ್ ಟೆನ್ನಿಸ್ ಸರ್ವಿಸ್ ಮಾಡಿರೋದು ಇದು. Twenty eight serves in one minute. ಇದು ಟೇಬಲ್ ಟೆನ್ನಿಸ್ ಬಾಲ್ಸ್ ನೋಡ್ತಿದ್ದಿಲ್ಲ, ನೂರ ಹದಿನಾಲ್ಕು table tennis serves in one minute. So ಈ ಥರ ಯೂಸ್ ಮಾಡಿರುವಂಥ ಪರಿಕರಗಳನ್ನೆಲ್ಲ ಇಟ್ಟಿದ್ದೀನಿ ಇಲ್ಲಿ. ಮೇಲ್ಗಡೆನೂ ನೋಡ್ಬೋದು, ಅಲ್ಲಿ ಕೆ ಆ ಬಾಲ್ಸ್ ಕೆಳಗಡೆ ಎಲ್ಲ ರಿಂಗ್ಸ್ ಇಟ್ಟಿದೆಯಲ್ಲ, ಒಂದು ನಿಮಿಷದಲ್ಲಿ ಐವತ್ತೊಂಬತ್ತು ಟೆನಿಕಾಯ್ಟ್ಸ್ನ ಸರ್ವ್ ಮಾಡಿ ವಿಶ್ವ ದಾಖಲೆ ಮಾಡಿದ್ದೀನಿ. ಮತ್ತು ಆ ಫುಟ್ಬಾಲು ಥ್ರೋಬಾಲ್ ಎರಡೂ ಸೇಮ್, ಒಂದೇ ಸೈಜು ಒಂದೇ ಇದು. ಅದನ್ನು ಫುಟ್ಬಾಲ್ ಆಗು ಯೂಸ್ ಮಾಡ್ಬೋದು, ಥ್ರೋಬಾಲ್ ಆಗು ಯೂಸ್ ಮಾಡ್ಬೋದು. ಇದರಲ್ಲಿ maximum serves in one minute record ಮಾಡಿದ್ದೀನಿ. ಇದೆಲ್ಲನೂ ಕೆಲವು ರೆಕಾರ್ಡ್ ಸರ್ಟಿಫಿಕೇಟ್ಸ್. ಮುಂಚೆ ಲಿಮ್ಕಾ ಬುಕ್ ನೋಡಿ ಈ ಥರ ಕೊಡ್ತಿದ್ರು ಸರ್ಟಿಫಿಕೇಟ್ಸು, ಆಮೇಲೆ ಫಾರ್ಮ್ಯಾಟ್ ಚೇಂಜ್ ಆಗಿದೆ. ಇಲ್ಲಿ ಕಾಣಿಸ್ತಿರೋದು ನಿಮಗೆ ಇದು ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ನವರು ಕೇರಂ, ಹತ್ತೊಂಬತ್ತು ಕೇರಂ ಪಾನ್ ಇರುತ್ತೆ. ಹತ್ತೊಂಬತ್ತು ಕೇರಂ ಪಾನ್ನ ಮೂವತ್ತೊಂಬತ್ತು ಸೆಕೆಂಡ್ನಲ್ಲಿ ಕ್ಲಿಯರ್ ಮಾಡಿ ವಿಶ್ವ ದಾಖಲೆ ಮಾಡಿದೆ. ಸೊ ಇದ್ರದ್ದು ವಿಶೇಷತೆ ಅಂತಂದರೆ ಫಸ್ಟ್ ಟೈಮ್ ಗಿನ್ನಿಸ್ ಬುಕ್ನಲ್ಲಿ ಕೇರಂ ಅನ್ನೋ ಪದ ಬಂದಿದ್ದು ನನ್ನ ರೆಕಾರ್ಡ್ ಮೂಲಕವಾಗಿ. ಅದು ನಮ್ಮ ಇಂಡಿಯನ್ ಕಂಟ್ರಿ ಟ್ಯಾಗ್ ಜೊತೆ. ಇದೆಲ್ಲ ನ್ಯೂಸ್ ಪೇಪರ್ಸ್ನವ್ರು ತುಂಬ ಆರ್ಟಿಕಲ್ಸ್ ಬರೀತಾರೆ. ಒಂದೊಂದು ನ್ಯೂಸ್ ಪೇಪರ್ ಕ್ಲಿಪ್ಸ್ ಹಾಕಿದ್ದೀನಿ. ಈ ಫೋಟೋನಲ್ಲಿ ನೋಡ್ತಿರೋದು ಹದಿನಾಲ್ಕು ವರ್ಷದ ರಮೇಶ್ ಬಾಬು. ನನಗೆ ಹದಿನಾಲ್ಕನೇ ವರ್ಷದಲ್ಲಿ ನನ್ನ ಮೊಟ್ಟ ಮೊದಲನೇ ರಾಷ್ಟ್ರೀಯ ದಾಖಲೆ. ಇದು ಇಪ್ಪತ್ತೆಂಟು ಇಂಡಿವಿಜುವಲ್ ಪ್ರೈಸು, ಹತ್ತು ರೋಲಿಂಗ್ ಶೀಲ್ಡ್ಸು, ಇಪ್ಪತ್ತೊಂಬತ್ತು ಇಂಡಿವಿಜುವಲ್ ಪ್ರೈಸು, ಹತ್ತು rolling shield, one dozen rolling shields. ಬರೀ ಕನ್ನಡ ಚರ್ಚಾ ಅಂತರ ಶಾಲಾ ಕನ್ನಡ ಚರ್ಚಾ ಸ್ಪರ್ಧೆಯಲ್ಲಿ ಪಡೆದಂಥ ಇದು. ಸೊ ಇದೆಲ್ಲ ಬೇರೆ ಬೇರೆ ನ್ಯೂಸ್ ಪೇಪರ್ ಕ್ಲಿಪ್ಸು. ಕೆಲವರು ಸ್ವಲ್ಪ ವಿಶೇಷವಾಗಿ ಆರ್ಟಿಕಲ್ಸ್ ಬರೆದಿದ್ದಾರೆ. ಸೊ ಅದು ಅದೆಲ್ಲ ಸ್ಪೆಷಲ್ ಆರ್ಟಿಕಲ್ಸನ್ನು ಸಪರೇಟಾಗಿ ಡಿಸ್ಪ್ಲೇ ಮಾಡೀನಿ. ಮತ್ತು ಈ ಇಲ್ಲಿ ನೀವು ನೋಡ್ಬೋದು ಒಂದು ಸ್ಕೂಟರ್ ಇದೆ ಇದು. ಈ ಸ್ಕೂಟರ್ ಸಹ ವಿಶ್ವ ದಾಖಲೆ ಸ್ಕೂಟರ್ ಇದು. ನಾನು ಈ ಸ್ಕೂಟರ್ನಲ್ಲಿ ಬೆಂಗಳೂರಿಂದ Poona, Poona to Bangalore faster than Udyan Express travel ಮಾಡಿ ವರ ವಿಶ್ವ ದಾಖಲೆ ಮಾಡಿದ್ದೆ. ಆ ಒರಿಜಿನಲ್
ಅಂದ್ರೆ ಅಂದ್ರೆ ಹೇಗೆ
Udyan Express takes twenty hours to travel from Bangalore to Pune. ಅದು ಫಾಸ್ಟೆಸ್ಟ್ ಇತ್ತು ಆವಾಗ.
ಅವಾಗ
ಆವಾಗ ನೈನ್ಟೀನ್ ಈ ರೆಕಾರ್ಡ್ ಮಾಡಿದ್ದು ನಾನು ನೈನ್ಟೀನ್ ನೈಂಟಿ ಏಯ್ಟಲ್ಲಿ. ನಾನು ಏಯ್ಟೀನ್ ಆ್ಯಂಡ್ ಹಾಫ್ ಅವರ್ಸ್ನಲ್ಲಿ ಆ ಡಿಸ್ಟೆನ್ಸ್ನ, ನನಗೋಸ್ಕರ ಯಾರು ರೆಕಾರ್ಡ್ಗೋಸ್ಕರ ರಸ್ತೆ ಟ್ರಾಫಿಕ್ ಎಲ್ಲ ನಿಲ್ಲಿಸಿದ್ದಿಲ್ಲ, ರೆಗ್ಯುಲರ್ ಟ್ರಾಫಿಕ್ಕು. ಅವಾಗೆಲ್ಲ ಈ ನ್ಯಾಷನಲ್ ಹೈವೇ ಕೂಡ ಆಗಿರಲಿಲ್ಲ, ಇದು ಗೋಲ್ಡನ್ ಟ್ರಯಾಂಗಲ್ ಕ್ವಾಡ್ರಿಲ್ಯಾಟ್ರಲ್ದು ರೂಟ್ ಬಂದಿರಲಿಲ್ಲ.
ಈ ಬೈಕಲ್ಲಿ
ರೈಟ್, ಈ ಇದರ ಆರ್ಡಿನರಿ ಬಜಾಜ್ ಸೂಪರ್ ಬಜಾಜ್ ಸೂಪರ್ ಸ್ಕೂಟರ್ನಲ್ಲಿ ನಾನ್ ಸ್ಟಾಪ್ ಮಾಡಿದ್ದು.
ರೇಸ್ ಬೈಕಲ್ಲಿ
ಮತ್ತು ಇಲ್ಲಿ ನೀವು ನೋಡ್ತಿರೋದು ಇದು ತುಳಸಿ, ಒಣಗಿರೋ ತುಳಸಿ ಗಿಡ ಇದೆಯಲ್ಲ, ಇದು ವಿಶ್ವ ದಾಖಲೆ ತುಳಸಿ. ಇದು ಅತ್ಯಂತ ಹೆಚ್ಚು ವಿಸ್ತೀರ್ಣ ಉಳ್ಳಂಥ ತುಳಸಿ ನಮ್ಮ ತೋಟದಲ್ಲಿ ಬೆಳೆದಿದೆ, ಅದರದ್ದು ವಿಶ್ವ ದಾಖಲೆ ಆಗಿದೆ. ಇಲ್ಲಿ ನೀವು ನೋಡ್ಬೋದು ಒಂದು ಒಣಗಿದ ಗೋರಿಕಾಯ್ದು ಒಂದು ಸಣ್ಣ ಗಿಡ ಇದೆ. ಈ ಸಣ್ಣ ಗಿಡದಲ್ಲಿ ಐವತ್ತು ಗೋರಿಕಾಯಿ ಬಿಟ್ಟಿತ್ತು. ಇದು ವಿಶ್ವ ದಾಖಲೆಯಾಗಿ ಪರಿಗಣಿಸಿದೆ. ಇದನ್ನು ಹಾಗೆ ಪ್ರಿಸರ್ವ್ ಮಾಡಿದ್ದೀನಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ಒಣಗಿರೋ ಸೂರ್ಯಕಾಂತಿ ಹೂವಿಂದು ಗಿಡ. ಇಷ್ಟು ಚಿಕ್ಕ ಗಿಡದಲ್ಲಿ ಹನ್ನೆರಡು ಸೂರ್ಯಕಾಂತಿ ಬಿಟ್ಟಿದ್ದು ವಿಶ್ವ ದಾಖಲೆ. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಒರಗಿಸಿಟ್ಟಿದ್ದೀನಿ. ಇದು ಏನಪ್ಪಾ ಇದು ಅಂತ ಅನ್ಬೋದು. ಇದು ಇದಕ್ಕೆ ಕುದುರೆ ಕಳೆ ಅಂತಾರೆ, ಇದಕ್ಕೆ ಹಾರ್ಸ್ ವೀಡ್ ಅಂತ. ಇದು ಹದಿಮೂರು ಅಡಿ ಎತ್ತರ ಇರುವಂತ ವೀಡ್ ಇದು. ಫಾರ್ಮ್ಡ್ ಇನ್ ಅವರ್ ಫಾರ್ಮ್. ಈಗ ನಿಮಗೆ ನಾನು ರೆಕಾರ್ಡ್ಸ್ ರೂಮ್ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಇದು ನನ್ನ ವಿಶ್ವ ದಾಖಲೆಗಳೆಲ್ಲ ಪ್ರತಿಯೊಂದಕ್ಕೂ ವಿಡಿಯೋ ದಾಖಲೆಗಳಿವೆ. ಮುಂಚೆ ಡಿಜಿಟಲ್ ಕ್ಯಾಮ್ರಾ ಇರಲಿಲ್ಲ, ಅವಾಗ ವಿ ಹೆಚ್ ಎಸ್ ಕ್ಯಾಸೆಟ್ಸ್ ಹಾಕಿ ತೆಗಿತಾ ಇತ್ತು. ಇದೆಲ್ಲ original V H S cassettes, ಅರವತ್ತು original V H S cassettes ಇದೆ. ಆಮೇಲೆ ಡಿಜಿಟಲ್ ಯುಗ ಬಂದಮೇಲೆ ಅದನ್ನೆಲ್ಲ ನಾನು ಡಿ ವಿ ಡಿಗೆ ಕನ್ವರ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಡಿಜಿಟಲ್ ಯುಗ ಬಂದಾಗ ಡೈರೆಕ್ಟಾಗಿ ಅದನ್ನೆಲ್ಲ ನಾನು ಮಿನಿ ಡಿಜಿಟಲ್ ಕ್ಯಾಸೆಟ್ಸ್ನಲ್ಲಿ ಆಗ್ತಾಯಿತ್ತು. ಸೊ ಅದನ್ನು ಕನ್ವರ್ಟ್ ಮಾಡಿ ಎಲ್ಲ ಡಿ ವಿ ಡಿಸ್ ಮಾಡಿದೆ. ಇದೆಲ್ಲ ಇದೆಲ್ಲ original negatives of my records ಎಲ್ಲನೂ ಕ್ಲೀನಾಗಿ ಎಲ್ಲ ಇಂಡೆಕ್ಸ್ ಮಾಡಲಾಗಿದೆ ಇದು ಪ್ರತಿಯೊಂದು ರೆಕಾರ್ಡ್ದಕ್ಕೆ. ಸೊ ಎಲ್ಲ ರೆಕಾರ್ಡ್ದೂ ಎಲ್ಲಿ ತನಕ ನೆಗೆಟಿವ್ಸ್ ಯೂಸ್ ಮಾಡೋ ಕ್ಯಾಮ್ರಾ ಯೂಸ್ ಮಾಡ್ತಿದ್ವು, ಇಪ್ಪತ್ತ್ಮೂರು ವರ್ಲ್ಡ್ ರೆಕಾರ್ಡ್ಸ್ ಮಾಡೋ ತನಕ ಅದರದ್ದೆಲ್ಲ ಒರಿಜಿನಲ್ಸ್ ಇದೆ ಇಲ್ಲಿ ನೆಗೆಟಿವ್ಸು. ಸೊ ಈ ಥರ ಪ್ರತಿಯೊಂದನ್ನು ಇದನ್ನು ಒರಿಜಿನಲ್ನ ಯೂಸ್ ಮಾಡಿದ್ದ kites for the longest tail record. ಇದೆಲ್ಲ ನಂಗೆ ಇತ್ತೀಚೆಗೆ ಮಾಡಿರೋಂಥ ಲಾಸ್ಟ್ ಟ್ವೆಂಟಿ ರೆಕಾರ್ಡ್ಸ್ದು ಟ್ರೋಫೀಸು. ಇದು ನೀವು ನೋಡ್ಬೋದು. ಇದು this is one of the world's most expensive carrom boards. ಇದು ಇದು ಹತ್ತು ಸಾವಿರ ರೂಪಾಯಿ ಬೆಲೆ ಬಾಳೋ ಕ್ಯಾರಮ್ ಬೋರ್ಡು. ಈ ಕ್ಯಾರಮ್ ಬೋರ್ಡ್ನಲ್ಲಿ ನಾನು ಮೂರು ವಿಶ್ವ ದಾಖಲೆ ಮಾಡಿದ್ದೀನಿ. ಸೊ ಇದು ಭಾಳ ಪ್ರೀ ಹಾಂ ಏನು ಹಾಂ ನಾನು ನಾನು ರೆಕಾರ್ಡ್ ಮಾಡಿದಾಗ ಆವಾಗಲೇ ಹತ್ತು ಸಾವಿರ ರೂಪಾಯಿ ಇತ್ತದು ಆವಾಗ.
ಅಂದ್ರೆ ಅವಾಗಿನ ಮಟ್ಟ ಅವಾಗ
ಅದನ್ನು ಪ್ರಿಸರ್ವ್ ಮಾಡಿದ್ದೀನಿ. ಮತ್ತು ಇದೆಲ್ಲ ನಾನು ವಿಶ್ವ ದಾಖಲೆಗಳು ಮಾಡುವಾಗ ಉಪಯೋಗಿಸಿದಂಥ ಸ್ಪೋರ್ಟ್ಸ್ ಡ್ರೆಸ್ಸು ನಾನು ಜ್ಞಾಪಕಾರ್ಥವಾಗಿ ಇಟ್ಕೊಂಡಿದ್ದೀನಿ. ಇದು ಕೆಲವು ದಾಖಲೆಗಳಿಗೆ ವಿಶೇಷವಾದ ಬಟ್ಟೆನೇ ಹಾಕ್ಕೋಬೇಕಾಗತ್ತೆ. ಉದಾಹರಣೆಗೆ twenty six hours non stop lecture ಕೊಟ್ಟಾಗ ಜಾಸ್ತಿ ಕಂಫರ್ಟಬಲ್ ಆಗಿರಬೇಕು ಅಂತ ಪೈಜಾಮ ಜುಬ್ಬ ಹಾಕ್ಕೊಂಡಿದ್ದೆ. ಟೈಟ್ ಪ್ಯಾಂಟು ಶರ್ಟ್ ಹಾಕ್ಕೊಂಡ್ರೆ ಕಂಫರ್ಟ್ ಇರಲ್ಲ. ಅದೇ ಥರ ಡ್ರೈವ್ ಮಾಡುವಾಗ ಕಂಫರ್ಟ್ ಇರಬೇಕು, ಅದಕ್ಕೋಸ್ಕರ ಹಾಫ್ ಜುಬ್ಬ ಹಾಕ್ಕೊಂಡು ಇದೆಲ್ಲ ಸ್ಪೋರ್ಟ್ಸ್ ಡ್ರೆಸ್ಗಳದ್ದು ಮಾಡಿರುವಂಥದ್ದು. ಒಂದೊಂದು ಸ್ಪೋರ್ಟ್ಸ್ಗೆ ಒಂದೊಂದು ಶೂಸ್ ಯೂಸ್ ಮಾಡಬೇಕಾಗತ್ತೆ. ಇದೆಲ್ಲ ಬೇರೆ ಬೇರೆ ಸ್ಪೋರ್ಟ್ಸ್ಗೆ ಯೂಸ್ ಮಾಡಿರೋವಂಥ ಶೂಸ್ಗಳು ಆ್ಯಂಡ್ ಬೇರೆ ಬೇರೆ ಇದಕ್ಕೆ ಯೂಸ್ ಮಾಡಿರೋ ಕ್ಯಾಪ್ಗಳು ಎಲ್ಲ, ಆರ್ಮ್ ಬ್ಯಾಂಡ್ಸು, ಸಾಕ್ಸು, ಇದೆಲ್ಲ ಶಾಲು ಸ ಒಂದು ಮೂವತ್ತೈದು ಕಡೆ ಶಾಲು ಸನ್ಮಾನ ಆಗಿದೆ. ಟೋಟಲ್ ಇದುವರೆಗೂ ಸುಮಾರು ಒಂದು ನೂರಿಪ್ಪತ್ತು ಕಡೆ ಸನ್ಮಾನ ಮಾಡಿದ್ದಾರೆ ನನ್ನ ದಾಖಲೆಗಳ ವಿಷಯಕ್ಕಾಗಿ. ಅದರ ಜ್ಞಾಪಕಾರ್ಥವಾಗಿ ಮೈಸೂರು ಪೇಟ ಇದು ಈ ಥರದ್ದೆಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ನೀವು ನೋಡೋ ಅಂಥದ್ದು ಇದು ಒಂದೊಂದು ಸೂಟ್ ಕೇಸ್ ಒಳಗಡೆನೂ ಒರಿಜಿನಲ್ ವಿಶ್ವ ದಾಖಲೆ ಡಾಕ್ಯುಮೆಂಟ್ಸ್ ಇರುತ್ತೆ. ಉದಾಹರಣೆಗೆ ಇದು ರೀಸೆಂಟಾಗಿ ಮಾಡಿರುವಂಥ ಮೂರು ವಿಶ್ವ ದಾಖಲೆ ಇದು, ಅದರದ್ದು ಡಾಕ್ಯುಮೆಂಟ್ಸ್ ಎಲ್ಲ ಫುಲ್ ಇದರಲ್ಲಿ ಇರುತ್ತೆ. ನಾವು ಏನು ಕರೆಸ್ಪಾಂಡ್ ಮಾಡಿರ್ತೀವಿ, ಏನು ಅಥೆಂಟಿಕೇಶನ್ ಸರ್ಟಿಫಿಕೇಟ್ ಬಂದಿರುತ್ತೆ, ಮತ್ತು ವಿಶ್ವ ದಾಖಲೆ ಅಂತ ಪ ಪರಿಗಣಿಸಲ್ಪಟ್ಟು ಅದಕ್ಕೆ ಏನು ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ. ಇವೆ ನೋಡಿ, ಫಾರ್ ಎಕ್ಸಾಂಪಲ್ ಇದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನವರು ಕಳಿಸಿರೋ ಕನ್ಫರ್ಮೇಷನ್ ಲೆಟರು, ಈ ಥರದ್ದೆಲ್ಲನೂ ಇದರಲ್ಲಿ ಪ್ರಿಸರ್ವ್ ಮಾಡಿರುತ್ತೆ. ಈ ಥರ ಇದೆ ಇಂಡೆಕ್ಸ್ ಮಾಡಿ ನನ್ನ ನೂರ ಮೂವತ್ತ್ಮೂರು ದಾಖಲೆಗಳದನ್ನು ಒರಿಜಿನಲ್ಸ್ ಇಲ್ಲಿರುತ್ತೆ. ಇದರದ್ದು ಡೂಪ್ಲಿಕೇಟ್ ಕಾಪಿ ಮಾಡಿ ಅದು ಸಪ್ರೇಟ್ ಡಿಸ್ಪ್ಲೇ ಮಾಡಿರುತ್ತೆ. ಆದಷ್ಟು ಒರಿಜಿನಲ್ಸ್ನ ಮುಟ್ಟಕ್ಕೆ ಹೋಗಲ್ಲ. ಆ್ಯಂಡ್ ಪ್ರತಿಯೊಂದು ಒರಿಜಿನಲ್ ಡಾಕ್ಯುಮೆಂಟ್ಸು ಎಲ್ಲ ಲ್ಯಾಮಿನೇಟ್ ಮಾಡ ಮಾಡಿದೆ, ಲಾಂಗ್ ಟೈಮ್ ಪ್ರಿಸರ್ವ್ ಮಾಡೋಕ್ಕೋಸ್ಕರ. ಯಾಕೆಂದರೆ ಮಾಡಿರೋ ಸಿಗ್ನೇಚರು ಇದು ಅದೆಲ್ಲ ಆ ಥರದ. ಆ ಮೇಲ್ಗಡೆ ನೀವು ನೋಡುವಂಥ ಡಬ್ಬದಲ್ಲಿ ಐವತ್ತು ಸಾವಿರದಷ್ಟು ರಿಟರ್ನ್ ಫೀಡ್ಬ್ಯಾಕ್ಸ್ ಇದೆ. ನಾನು ವರ್ಕ್ಶಾಪ್ಸ್ ಕಂಡಕ್ಟ್ ಮಾಡ್ತಿದ್ದೆ, ಅದು ಕೂಡ ಒಂದು ವಿಶ್ವ ದಾಖಲೆ. ಹತ್ತು ವರ್ಷದಲ್ಲಿ ಒಂದು ಲಕ್ಷ ಜನಕ್ಕೆ ನಾನು ನನ್ನ ಮೋಟಿವೇಶ್ನಲ್ ಲೆಕ್ಚರ್ ಪ್ರೋಗ್ರಾಮ್ಸ್ ಮಾಡಿದ್ದೆ. ಆಗ ಜನಗಳು ಬರ್ಕೊಡ್ತಾ ಇದ್ರು ಫೀಡ್ಬ್ಯಾಕ್, ಅದೆಲ್ಲ ರಿಟರ್ನ್ ಫೀಡ್ಬ್ಯಾಕ್ಸ್ ಎಲ್ಲ all of them are indexed and they are stored.
ಒಟ್ಟಾರೆ ಆ, ಇಡೀ ದಾಖಲೆಗಳನ್ನೇ ದಾಖಲೆ ಮ್ಯೂಸಿಯಂ ಆಗಿ ಮಾಡಿದ್ದೀರಾ. ಈ ದಾಖಲೆಗೂ ಮ್ಯೂಸಿಯಂಗೂ ಕೂಡ ನಿಮಗೆ ಇದು ಶೇಖರಣೆ ಮಾಡಿಟ್ಟಿದ್ದಕ್ಕೂ ಕೂಡ ಒಂದು ಪ್ರೈಸ್ ಬಂದಿದೆ.
ಆ ನಿಜ. ಹಾಂ, ಹೌದು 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 ಹೌದು. ನಿಜ ಹೇಳಬೇಕು ಅಂದರೆ ಇದು I I made a claim for world record museum with the highest number of record paraphernalia displayed ಅಂತ. ಅದೇ ಸುಮಾರು ಒಂದು ನಾಲ್ಕೂವರೆ ಸಾವಿರದಷ್ಟು, ನಾಲ್ಕು ಸಾವಿರದ ಎಂಟುನೂರ ಐವತ್ತು ಐಟಮ್ಸ್ ಡಿಸ್ಪ್ಲೇ ಮಾಡಿರೋದು. ಇದನ್ನು ಕೂಡ ಪರಿಗಣಿಸಿ ಸರ್ಟಿಫಿಕೇಟ್ ಎಲ್ಲ ಕೊಟ್ಟಿದ್ದಾರೆ.
ಏನ್ ದಾಖಲೆ ಅಂತ ಕೊಟ್ಟಿದ್ದಾರೆ ಇದಕ್ಕೆ?
Record museum with the highest number of record related display ಹಾಗೆ.
ಇದು ಗಿನ್ನಿಸ ಅಥವಾ?
ನಾನು ಗಿನ್ನಿಸ್ ಬುಕ್ಗೆ ಕಮ್ಯುನಿಕೇಟ್ ಮಾಡೋದು ನಿಲ್ಲಿಸಿ ತುಂಬ ವರ್ಷ ಆಗೋಯ್ತು ಆ್ಯಸ್ ಎ ಪ್ರೊಟೆಸ್ಟ್. ಭಾರತೀಯರ ಬಗ್ಗೆ ಅವರು ಭಾಳ ಒಂಥರ ವಿಚಿತ್ರವಾದಂಥ ಅಭಿಪ್ರಾಯ ಇಟ್ಕೊಂಡು ಭಾಳ ನಿಕೃಷ್ಟವಾಗಿ ಕಾಣ್ತಿದ್ದ ಕಾಲ ಇತ್ತು. ಇವಾಗ ಗೊತ್ತಿಲ್ಲ, ಒಂದು ಕಾಲ ಇತ್ತು. ನಾನು ಆ ಕಾಲದಲ್ಲಿ ರೆಕಾರ್ಡ್ ಮಾಡಿದವನು. ನಾನು ಅದೇ ಆ್ಯಸ್ ಎ ಪ್ರೊಟೆಸ್ಟ್ ನಾನೇನು ಬೇರೆ ಏನು ಮಾಡೋಕ್ಕೆ ಹೋಗಲಿಲ್ಲ, ಅವ್ರಿಗೆ ಕಮ್ಯುನಿಕೇಟ್ ಮಾಡೋದು ನಿಲ್ಲಿಸ್ಬಿಟ್ಟೆ. ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಅನೌನ್ಸ್ ಮಾಡಿಬಿಟ್ಟು ಪ್ರೆಸ್ನಲ್ಲಿ ಮೀಡಿಯಾ ಮುಂದೆ ನಾನು ಗಿನ್ನಿಸ್ ಬುಕ್ ಕಳಿಸಲ್ಲ, ಈ ಕಾರಣಕ್ಕೋಸ್ಕರ ಕಳಿಸಲ್ಲ ಅಂತ.
ಈಗ ಎಲ್ಲೆಲ್ಲಿ ಕಳಿಸ್ತಾ ಇದ್ದೀರಾ?
ನಲವತ್ತು ವಿಶ್ವ ದಾಖಲೆ ಆಗೋ ತನಕ ಗಿನ್ನಿಸ್ ಬುಕ್ ಕಳಿಸಿ, ಅದಾದ್ಮೇಲಿಂದ ವಿಶ್ವ ದಾಖಲೆ ಯಾವುದನ್ನು ನಾ ಗಿನ್ನಿ ಇವಾಗ
ಈಗ ಈ ಮ್ಯೂಸಿಯಂ ಕೂಡ ವಿಶ್ವ ದಾಖಲೆ ಆಗಿದೆ.
ಇದು ಕೂಡ ದಾಖಲೆ ಆಗಿದೆ. ಇದು Limca book of records, India book of records, Asia book of records, unique world records, assist world records, elite book of records, ಈ ಥರ ಬೇರೆ ಬೇರೆ ಬುಕ್ಸ್ ಆಫ್ ರೆಕಾರ್ಡ್ಸ್ ಇದೆ. ಬೇರೆ ಬೇರೆ ರೆಕಾರ್ಡ್ಸ್ ಬೇರೆ ಬೇರೆ ಕಡೆ. ಇದರಲ್ಲಿ ಕೆಲವು ರೆಕಾರ್ಡ್ಸು ಎಲ್ಲ ಬುಕ್ಗಳಲ್ಲೂ ಕೂಡ ಸೈಮಲ್ಟೇನಿಯಸ್ ಆಗಿ ಪಬ್ಲಿಷ್ ಆಗಿ ಸರ್ಟಿಫೈ ಆಗಿದೆ. ಈ ಥರ.
ಇದು ದಾಖಲೆಗಳ ಸರ್ ಸರ್ದಾರ.
<laughs>
ನಿಮಗೆ ರೆಕಾರ್ಡ್ ಅಂತಾನೆ, ರೆಕಾರ್ಡ್ ರಮೇಶ್, ರೆಕಾರ್ಡ್ ಬಾಬು ಅಂತಾನೆ ಕರೀತಾರೆ ಅಂತ, ಹೌದಾ?
ನಂದು actually email I D record Ramesh Babu at Yahoo dot com ಅಂತ. ತುಂಬ ಜನ ನನಗೆ ರೆಕಾರ್ಡ್ ರಮೇಶ್ ಅಂತ ಕರೀತಾರೆ.
ಹಾಗೆ ಒಟ್ಟಾರೆ ಇನ್ನೂ ಎಷ್ಟು ರೆಕಾರ್ಡ್ ಮಾಡಬೇಕು ಅಂತಿದ್ದೀರಾ?
ನಿಜ ಹೇಳ್ಬೇಕಂದ್ರೆ ನಾನು ಶುರು ಮಾಡಿದಾಗ ಒಂದು ಹತ್ತು ವಿಶ್ವ ದಾಖಲೆ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿತ್ತು. ಯಾಕೆಂದ್ರೆ ಆಗಿನ ಕಾಲಕ್ಕೆ ಯಾರೋ ಒಬ್ಬ ಫೋರ್ ಫುರ್ಮನ್ ಅನ್ನೋನು ಹತ್ತು ವಿಶ್ವ ದಾಖಲೆ ಮಾಡಿದ್ದ ಅಂತ ಕೇಳಲ್ಪಟ್ಟಿದ್ದೆ. ಆದರೆ ಹತ್ತು ವಿಶ್ವ ದಾಖಲೆಯನ್ನ I finished it in no time. ಅದು ಒಂದು ರೀತಿನಲ್ಲಿ ಆ ದಾಹ ನನಗೆ ತಡೆದಿಲ್ಲ, ಮಾಡ್ತಾ ಹೋದೆ. ಆಮೇಲೆ ಸುಮಾರು ಇಪ್ಪತ್ತೈದು ಮೂವತ್ತು ಆದಮೇಲೆ ನನಗೆ ಮೀಡಿಯಾದವರು ಟಾರ್ಗೆಟ್ ಸೆಟ್ ಮಾಡ್ಕೊಡೋಕೆ ಶುರು ಮಾಡಿದ್ರು. ರಮೇಶ್ ಬಾಬು ಐವತ್ತು ಮಾಡ್ಬೇಕು ನೀವು ಅಂತ. ಐವತ್ತಾದ್ಮೇಲೆ ಎಪ್ಪತ್ತೈದು ಮಾಡಬೇಕು ಸರ್, ಎಪ್ಪತ್ತೈದು ಆದಾಗ ನೂರು ಮಾಡ್ತೀರಾ ಬಿಡಿ ಸರ್. ಅವಾಗ ಸಚಿನ್ ತೆಂಡೂಲ್ಕರ್ದಿಂದ ನೂರು ಸೆಂಚುರಿ ಆಗಿರಲಿಲ್ಲ. ಸಚಿನ್ ತೆಂಡೂಲ್ಕರ್ಗೆ ಮುಂಚೆ ನೀವು ನೂರು ವಿಶ್ವ ದಾಖಲೆ ಮಾಡಿ ಅಂತ ಒಂಥರ ಪ್ರೋತ್ಸಾಹ ಕೊಡೋರು. ಛೇಡಿಸ್ದಂಗೂ ಇತ್ತು, ಪ್ರೋತ್ಸಾಹ ಕೊಟ್ಟಂಗೂ ಇತ್ತು. ನೂರು ವಿಶ್ವ ದಾಖಲೆ ಆದಾಗ ಒಬ್ಬರು ನನ್ನ ಭಾಳ ಕ್ಲೋಸ್ ಅಸೋಸಿಯೇಟ್ ಹೇಳಿದ್ರು, ರಮೇಶ್ ಬಾಬು ನೂರೈವತ್ತು ಮಾಡೋ ಶಕ್ತಿ ಇದೆ ಅವ್ರಿಗೆ ಅಂತ. ಅವ್ರ ಮಾತು ನಿಜ ಆಗ್ತಿದೆ ಅಂತ ಕಾಣತ್ತೆ. ಇದುವರೆ ತನಕ ನೂರ ಮೂವತ್ತ್ಮೂರು ದಾಖಲೆ ಆಗಿದೆ. ಸಂತೋಷದ ವಿಷಯ ಅಂತಂದರೆ ನೂರು ವಿಶ್ವ ದಾಖಲೆ ಮಾಡಿರೋ ಮೊಟ್ಟ ಮೊದಲನೇ ಭಾರತೀಯ ನಾನು ಅನ್ನೋ ಹೆಮ್ಮೆ ಇದೆ.
All the best, all the best sir. ಇನ್ನೂ ಹೆಚ್ಚು ಈ ತರದ್ದು ರೇರ್ ದಾಖಲೆಗಳಾಗ್ಲಿ, ನಿಮ್ಗೆ ಎಲ್ಲಾ ರೀತಿಯಾದಂತಹ ಸಪೋರ್ಟ್ ಕೂಡ ಸಿಗ್ಲಿ, ಆ ಶಕ್ತಿ ಕೂಡ ಸಿಗ್ಲಿ ನಿಮ್ಗೆ.
Thank you very thank you very much.
ಧನ್ಯವಾದಗಳು sir.
Ten thousand eighty. Fifty nine.
Sixty sixty ಅದ್ರಲ್ಲಿ ಒಂದು ಮೈನಸ್ ಮಾಡಬೇಕು.
ಅದನ್ನ.